ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಸುಂದರವಾದ ಜಾವವಿದು. ದೇವರ ಪ್ರಸನ್ನತೆಯ ಕೃಪಾಕಿರಣಗಳು ನಿನ್ನ ಮೇಲೆ ಉದಯಿಸುವಂತಹ ಸಮಯವಿದು. ಏಕೆಂದರೆ ನೀನು ವಿಶ್ವಾಸಿಯಾಗಿರುವೆ ಅಲ್ಲವೇ? ನಿನ್ನ ದೇವರನ್ನ ಹಗಲು ರಾತ್ರಿ ನಾಮಸ್ಮರಣೆಯನ್ನು ಮಾಡುವಂತಹ ದೇವರ ಪುತ್ತಳಿಕೆಯಲ್ಲಿರುವಂತಹ ಮಗಳು ಮಗನು ನೀನಲ್ಲವೇ? ನಿನ್ನ ಪ್ರಾರ್ಥನೆಗೆ ಸದುತ್ತರ ಉಂಟು ನನ್ನ ಸಹೋದರ ಸಹೋದರಿ. ದೇವರು ನಿನ್ನ ದೇವರ ಮುಂದೆ ನೀನು ಕುಳಿತುಕೊಳ್ಳುವಾಗ ದೇವರು ನಿನ್ನ ಬಲಹೀನತೆಯನ್ನು ನೋಡುತ್ತಾರೆ. ಆದರೆ ನಿನ್ನ ಬಲಹೀನತೆಯನ್ನು ನೋಡಿ ದೇವರು ನಿನ್ನನ್ನು ನಿರಾಕರಿಸುವುದಿಲ್ಲ. ನಿನ್ನ ಬಲಹೀನತೆಯನ್ನು ನೋಡಿ ದೇವರು ಎಂದಿಗೂ ನಿನ್ನನ್ನು ತಳ್ಳಿಬಿಡುವುದಿಲ್ಲ. ನಿನ್ನ ಬಲಹೀನತೆಯಲ್ಲಿಯೂ ನೀನು ಕುಳಿತು ಪ್ರಾರ್ಥಿಸುತ್ತಿರುವುದನ್ನು ನೋಡುವ ದೇವರು ನಿನ್ನನ್ನು ಇನ್ನೂ ಹೇರಾಳವಾಗಿ ಆಶೀರ್ವದಿಸುತ್ತಾರೆ, ಇನ್ನೂ ಹೆಚ್ಚಾಗಿ ನಿನ್ನನ್ನು ಆಶೀರ್ವದಿಸುತ್ತಾರೆ. ಹೌದು, ದೇವರು ನಿನ್ನನ್ನು ಪ್ರೀತಿಸುವ ದೇವರು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಚಿಂತನೆ ನಿನ್ನನ್ನ ವಿಶ್ವಾಸದಲ್ಲಿ ದೃಢಪಡಿಸುತ್ತದೆ, ನಿನ್ನ ವಿಶ್ವಾಸವನ್ನು ದುಪ್ಪಟಗೊಳಿಸುತ್ತದೆ. ಹೌದು, ಏಕೆಂದರೆ ನೀನು ದೇವರಲ್ಲಿರುವಂತಹ ಭರವಸೆ ಅತಿ ಶ್ರೇಷ್ಠವಾದದ್ದು. ಅವನು ನಿನ್ನ ಗರ್ಭಗುಡಿಯಲ್ಲಿ ವಾಸ ಮಾಡುವವನಾಗಿದ್ದಾನೆ. ಆ ದೇವರು ನಿನ್ನ ಹೃದಯವೆಂಬ ಗರ್ಭಗುಡಿಯಲ್ಲಿ ವಾಸ ಮಾಡುವವನಾಗಿದ್ದಾನೆ. ಆ ದೇವನ ಪ್ರಸನ್ನತೆ ನಿನ್ನ ಕಣ್ಣುಗಳಿಗೆ ಕಂಗೊಳಿಸುತ್ತದೆ. ಆ ದೇವರು ನಿನ್ನ ಹೃದಯಕ್ಕೆ ಭವ್ಯ ಮೆರವಣಿಗೆಯಲ್ಲಿ ಆಗಮಿಸಲಿದ್ದಾನೆ. ಹೌದು ಪ್ರಿಯರೇ, ಆ ದೇವರು ಭವ್ಯ ಮೆರವಣಿಗೆಯಲ್ಲಿ ನಿನ್ನ ಹೃದಯದಲ್ಲಿ ಪ್ರವೇಶಿಸಲು ಇಗೋ ತವಕದಿಂದ ಆಗಮಿಸುತ್ತಾರೆ. ಅವರು ಕಂಗೊಳಿಸುವಂತಹ ದೇವರಾಗಿದ್ದಾರೆ. 10,000 ಸೂರ್ಯನ ಪ್ರಕಾಶವನ್ನು ಧರಿಸಿದಂತಹ ದೇವರಾಗಿದ್ದಾರೆ. ಹೌದು, ನಿನ್ನ ಅರಸರಾಗಿದ್ದಾರೆ. ನಿನ್ನೊಂದಿಗೆ ನಿನ್ನ ಗರ್ಭಗುಡಿಯಲ್ಲಿ ಪ್ರವೇಶಿಸಿ ವಾಸ ಮಾಡುವ ದೇವರಾಗಿದ್ದಾರೆ. ನಿನ್ನೊಡನೆ ಮಾತನಾಡುವ ದೇವರಾಗಿದ್ದಾರೆ. ನಿನ್ನ ಕಣ್ಣೀರನ್ನು ಒರೆಸುವ ದೇವರಾಗಿದ್ದಾರೆ. ನಿನಗೆ ಬಿಡುಗಡೆಯನ್ನು ಕೊಡುವ ದೇವರಾಗಿದ್ದಾರೆ. ನಿನಗೆ ಸಾಂತ್ವನವನ್ನು ಕೊಡುವ ದೇವರಾಗಿದ್ದಾರೆ. ನಿನ್ನ ಏಕಾಂಗಿತನದ ಬದುಕಿನಲ್ಲಿ ನಿನ್ನ ಜೊತೆ ಇದ್ದು ನಿನ್ನನ್ನು ಪರಾಮರಿಸುವ ದೇವರಾಗಿದ್ದಾರೆ. ಸದಾ ನಿನ್ನನ್ನು ನೋಡುತ್ತಾ ನಿನ್ನ ಒಂದೊಂದು ನೋವಿನಲ್ಲಿಯೂ ವೇದನೆಯಲ್ಲಿಯೂ ಭಾರದಲ್ಲಿಯೂ ದುಃಖದಲ್ಲಿಯೂ ನಿನಗೆ ಸಾಂತ್ವನವನ್ನು ಕೊಡುವುದು ಮಾತ್ರವಲ್ಲ, ನಿನ್ನ ಮುಂದೆ ಇರುವ ಶೋಧನೆಗಳನ್ನು ನೋಡುತ್ತಾ, ಅಯ್ಯೋ ನನ್ನ ಮಗಳು ಶೋಧನೆಯಿಂದ ಬಳಲುತ್ತಿದ್ದಾಳೆ, ನನ್ನ ಮಗನು ಶೋಧನೆಯಿಂದ ಬಳಲುತ್ತಾ ಇದ್ದಾನೆ, ಅಯ್ಯೋ ಇವನು ಈ ಶೋಧನೆ ಬಲಹೀನತೆಯಿಂದ ಹೊರಬರಲು ಯತ್ನಿಸುತ್ತಾ ಇದ್ದಾನೆ ಎಂಬುದು ದೇವರಿಗೆ ಗೊತ್ತು ನನ್ನ ಸಹೋದರ ಸಹೋದರಿ.
ಒಂದೊಂದು ದಿನವೂ ನಿನ್ನ ದೇವರ ಮುಂದೆ ನೀನು ಮಂಡಿಯೂರುವಾಗ, ಒಂದೊಂದು ದಿನವೂ ದೇವರನ್ನು ನೋಡಿ ನೀನು ಕೂಗಿ ಕರೆಯುವಾಗ, ಒಂದೊಂದು ಕ್ಷಣದಲ್ಲಿಯೂ ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಹಾಲೆಲೂಯಾ ಹಾಲೆಲೂಯಾ ಎಂದು ಅಂತರಾಳದಿಂದ ನೀನು ಕೂಗಿ ಕರೆಯುವಾಗ, ನಿನ್ನ ಗರ್ಭಗುಡಿಯಲ್ಲಿ ಪ್ರವೇಶಿಸಿದಂತಹ ದೇವರು, ಕಂಗೊಳಿಸುವಂತಹ ದೇವರು, ಅಭಿಷಕ್ತರಾದ ದೇವರು ನಿನ್ನನ್ನು ಆಶೀರ್ವದಿಸದೆ ಬಿಡುವುದಿಲ್ಲ. ಚಿಂತಿಸು, ಚಿಂತಿಸು, ನಿನ್ನ ಪ್ರಾರ್ಥನೆ ಚಿಂತಿಸು. ನಿನ್ನ ದೇವರ ಆ ಪ್ರವೇಶವನ್ನು ನೀನು ಅನುಭವಿಸಿರುವೆಯಾ? ನಿನ್ನ ಗರ್ಭಗುಡಿಯಲ್ಲಿ ವಾಸ ಮಾಡುವ ನಿನ್ನ ದೇವರನ್ನು ನೀನು ಅರಿತಿರುವೆಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ ಹೇಳುತ್ತಾನೆ 68ನೇ ಅಧ್ಯಾಯ 24ನೇ ವಚನದಲ್ಲಿ, ಕಂಗೊಳಿಸುತ್ತಿದೆ ದೇವ ನಿನ್ನ ಭವ್ಯ ಮೆರವಣಿಗೆ, ನನ್ನ ಅರಸ ದೇವನು ನಡೆವ ತನ್ನ ಗರ್ಭಗುಡಿಗೆ. ನೋಡಿ ಎಷ್ಟು ರಮಣೀಯವಾಗಿ ಕೀರ್ತನೆಗಾರ ಹೇಳುತ್ತಾನೆ, ಕಂಗೊಳಿಸುತ್ತಿದೆ ದೇವಾ ನಿನ್ನ ಭವ್ಯ ಮೆರವಣಿಗೆ. ಸ್ವಾಮಿ, ಕಣ್ಣುಗಳಿಗೆ ನಿನ್ನ ಭವ್ಯವಾದ ಮೆರವಣಿಗೆ ಕಾಣುತ್ತಾ ಇದೆ ಎಂಬುದಾಗಿ ಹೇಳುತ್ತಾನೆ. ಕೀರ್ತನೆಗಾರನ ಹೃದಯದಲ್ಲಿ ದೇವರು ಪ್ರವೇಶಿಸುವಂತಹ ಕೀರ್ತನೆಗಾರನು ನೋಡುತ್ತಾನೆ. ಭವ್ಯ ಮೆರವಣಿಗೆಯಲ್ಲಿ ಸಕಲ ದೂತರೊಡನೆ, ಸಕಲ ಶರೋಬಿಗಳೊಡನೆ ಇಗೋ ಹೃದಯದಲ್ಲಿ ಪ್ರವೇಶಿಸುವಂತಹ ಆ ದೇವರ ಭವ್ಯ ಮೆರವಣಿಗೆಯನ್ನು ಅನುಭವಿಸುತ್ತಾನೆ ಕೀರ್ತನೆಗಾರ. ನನ್ನ ಅರಸ ದೇವನು ನಡೆದ ತನ್ನ ಗರ್ಭಗುಡಿಗೆ, ತನ್ನ ಗರ್ಭಗುಡಿಗೆ ಆಗಮಿಸುವುದನ್ನು ಕೀರ್ತನೆಗಾರನು ಅನುಭವಿಸುತ್ತಾನೆ. ಪ್ರಿಯ ಸಹೋದರನೇ ಸಹೋದರಿಯೇ, ನೀನೆಷ್ಟು ಕಾಲಗಳು ನಿನ್ನ ದೇವರು, ನಿನ್ನ ಅರಸನು ಭವ್ಯ ಮೆರವಣಿಗೆಯಿಂದ ನಿನ್ನ ಹೃದಯಕ್ಕೆ ಆಗಮಿಸುವುದನ್ನ ಹಾಗೂ ನಿನ್ನ ಗರ್ಭಗುಡಿಗೆ ಆಗಮಿಸುವುದನ್ನು ನೀನು ನೋಡಿದ್ದೀಯಾ, ಅನುಭವಿಸಿದ್ದೀಯಾ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು ನನ್ನ ಮಗಳೇ ಮಗನೇ. ಈ ಬೆಳಗಿನ ಸುಪ್ರಭಾತದಲ್ಲಿ ಇಗೋ ಈ ಚಿಂತನೆಯಲ್ಲಿ ನೀನು ಧ್ಯಾನಿಸುತ್ತಿರುವೆ. ಇಗೋ ಮನೋಹರವಾದಂತಹ ಈ ನಿನ್ನ ಚಿಂತನೆ, ಈ ಮನೋಹರವಾದಂತಹ ನಿನ್ನ ಪ್ರಾರ್ಥನೆ ದೇವರಿಗೆ ಅತಿ ಮೆಚ್ಚುಗೆಯುಳ್ಳದ್ದಾಗಿದೆ. ಚಿಂತಿಸು, ಚಿಂತಿಸು. ನಿನ್ನ ದೇವರ ಭವ್ಯ ಮೆರವಣಿಗೆಯಲ್ಲಿ ನಿನ್ನ ಹೃದಯದಲ್ಲಿ ಆಗಮಿಸುವಂತಹ ಆನಂದಭರಿತವಾದಂತಹ ಆ ನೋಟ ಹೇಗಿರಬಹುದು? ಆ ನಿನ್ನ ದೇವರು ನಿನ್ನ ಗರ್ಭಗುಡಿಯಲ್ಲಿ ಪ್ರವೇಶಿಸಿ ವಾಸ ಮಾಡುವಂತಹ ಅನುಭವ ಹೇಗಿರಬಹುದು? ಒಂದು ಕ್ಷಣ ಅನುಭವಿಸಿ ನೋಡು ನನ್ನ ಸಹೋದರ ಸಹೋದರಿ, ನೀನು ಅನುಭವಿಸಿ ನೋಡು. ಕೇವಲ ಬರೀ ಪ್ರಾರ್ಥನೆಯ ಶಬ್ದಗಳಲ್ಲಿ ನಿಲ್ಲಬೇಡ. ಬರೀ ಕೇವಲ ಪ್ರಾರ್ಥನೆಯ ಶಬ್ದಗಳನ್ನು ನುಡಿದು ನೀನು ಮರಳಾಗಿ ಓಡಬೇಡ. ನಿನ್ನ ಪ್ರಾರ್ಥನೆಯಲ್ಲಿ ನಿನ್ನ ದೇವರನ್ನು ಅನುಭವಿಸುತ್ತಿರುವೆಯಾ? ನಿನ್ನ ಪ್ರಾರ್ಥನೆಯಲ್ಲಿ ನಿನ್ನ ದೇವರನ್ನು ಕಾಣುತ್ತಿರುವೆಯಾ? ಆ ಮಹೋನ್ನತ ದೇವರ ಸಾಮ್ರಾಜ್ಯವನ್ನು ಅನುಭವಿಸುತ್ತಿರುವೆಯಾ? ಆಗ ಮಾತ್ರವೇ ನಿನ್ನ ಪ್ರಾರ್ಥನೆಯು ಶ್ರೇಷ್ಠ, ನೀನೂ ಶ್ರೇಷ್ಠ, ನಿನ್ನ ವಿಶ್ವಾಸವು ಶ್ರೇಷ್ಠ. ಕೀರ್ತನೆಗಾರನ ನುಡಿಯನ್ನು ಧ್ಯಾನಿಸುತ್ತಾ ಕೀರ್ತನೆ 68ನೇ ಅಧ್ಯಾಯ 24ನೇ ವಚನ, ಕಂಗೊಳಿಸುತ್ತಿದೆ ದೇವ ನಿನ್ನ ಭವ್ಯ ಮೆರವಣಿಗೆ, ನನ್ನ ರಸ ದೇವನು ನಡೆವ ತನ್ನ ಗರ್ಭಗುಡಿಗೆ. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 68ನೇ ಅಧ್ಯಾಯ ವಾಕ್ಯ 24. ಕಂಗೊಳಿಸುತ್ತಿದೆ ದೇವ ನಿನ್ನ ಭವ್ಯ ಮೆರವಣಿಗೆ, ನನ್ನ ಅರಸ ದೇವನು ನಡೆಯುವ ತನ್ನ ಗರ್ಭಗುಡಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 68ನೇ ಅಧ್ಯಾಯ ವಾಕ್ಯ 24.
ಕಂಗೊಳಿಸುತ್ತಿದೆ ದೇವ ನಿನ್ನ ಭವ್ಯ ಮೆರವಣಿಗೆ, ನನ್ನರಸ ದೇವನು ನಡೆವ ತನ್ನ ಗರ್ಭಗುಡಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 68ನೇ ಅಧ್ಯಾಯ
24ನೇ ವಾಕ್ಯ.
ಕೀರ್ತನೆಗಳು 68ನೇ.
ಕಂಗೊಳಿಸುತ್ತಿದೆ ದೇವ ನಿನ್ನ ಭವ್ಯ ಮೆರವಣಿಗೆ, ನನ್ನ ಅರಸ ದೇವನು ನಡೆವ ತನ್ನ ಗರ್ಭಗುಡಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 68ನೇ ಅಧ್ಯಾಯ ವಾಕ್ಯ 24. ಕಂಗೊಳಿಸುತ್ತಿದೆ ದೇವ ನಿನ್ನ ಭವ್ಯ ಮೆರವಣಿಗೆ, ನನ್ನ ಅರಸ ದೇವ ನಡೆಯುವ ತನ್ನ ಗರ್ಭಗುಡಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅಧ್ಯಾಯ 68ನೇ ವಾಕ್ಯ 4ನೇ ವಾಕ್ಯ. ಕಂಗೊಳಿಸುತ್ತಿದೆ ದೇವ ನಿನ್ನ ಭವ್ಯ ಮೆರವಣಿಗೆ, ನನ್ನ ಅರಸ ದೇವನು ನಡೆವ ತನ್ನ ಗರ್ಭಗುಡಿಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆ.
68ನೇ ಅಧ್ಯಾಯ 24ನೇ ವಾಕ್ಯ. ಕಂಗೊಳಿಸುತ್ತಿದೆ ದೇವ ನಿನ್ನ ಭವ್ಯ ಮೆರವಣಿಗೆ, ನನ್ನ ಅರಸ ದೇವನು ನಡೆಯುವ ತನ್ನ ಗರ್ಭಗುಡಿಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮ್ಮ ಸಾನ್ನಿಧ್ಯವನ್ನು ಬಯಸಿ ಬೀಳುವ ನಿನ್ನ ಮಕ್ಕಳ ಪ್ರಾರ್ಥನೆ ಆಲಿಸಿರಿ ರಾಜ. ಯೇಸುವೇ, ಇಗೋ ಸ್ವಾಮಿ, ನಿನ್ನ ಮಕ್ಕಳಾಗಿರೋ ನಾವೆಲ್ಲರೂ ದಾಹಗೊಂಡು ನಿಮ್ಮ ಮುಂದೆ ನಿಂತಿದ್ದೇವೆ ರಾಜ. ಸ್ವಾಮಿ, ಇಂದು ವಿಶ್ವದಲ್ಲಿರುವಂತಹ ಎಲ್ಲ ಮಕ್ಕಳನ್ನು ಸಮರ್ಪಿಸುತ್ತಾ ಮಳೆಯಿಂದ ಆಗುತ್ತಿರುವಂತಹ ಎಲ್ಲ ಅನಾರೋಗ್ಯಗಳಿಗಾಗಿ ಪ್ರಾರ್ಥಿಸಿದ್ದೇವೆ ರಾಜ. ಕರುಣೆ ತೋರಿ, ದಯೆ ತೋರಿರಿ ರಾಜ. ಈ ಮಳೆಯಿಂದ ಉಂಟಾಗುತ್ತಿರುವಂತಹ ಎಲ್ಲ ವಿಧವಾದಂತಹ ಅನಾರೋಗ್ಯಗಳು ನಿಮ್ಮ ಪರಿಶುದ್ಧ ನಾಮದಲ್ಲಿ ಸೌಖ್ಯವಾಗಲಿ ರಾಜ. ನಿಮ್ಮ ಉನ್ನತ ನಾಮದಲ್ಲಿ ಸೌಖ್ಯವಾಗಲಿ ರಾಜ. ಒಬ್ಬೊಬ್ಬ ಮಕ್ಕಳ ಎಲ್ಲ ವಿಧವಾದಂತಹ ಅನಾರೋಗ್ಯಗಳಿಗೆ ಉಪಶಮನವನ್ನು ಕೊಡಿರಿ ರಾಜ. ಸ್ವಾಮಿ, ಈ ಚಿಂತನೆಯಲ್ಲಿ ಪಾಲ್ಗೊಂಡು ನಿನ್ನ ವಾಕ್ಯಗಳನ್ನು ಚಿಂತಿಸಿ ಪ್ರಾರ್ಥಿಸುತ್ತಿರುವಂತಹ ಈ ಮಕ್ಕಳ ಭವಿಷ್ಯ ಹಸನಾಗಲಿ ರಾಜ. ಇವರ ಕುಟುಂಬ ಉದ್ಧಾರವಾಗಲಿ ರಾಜ. ಇವರ ಜೀವನ ಉದ್ಧಾರವಾಗಲಿ ರಾಜ. ಇವರಿಗೆ ಶಾಂತಿಯಾಗಲಿ ರಾಜ, ಸಮಾಧಾನವಾಗಲಿ ರಾಜ. ಈ ದಿನದಲ್ಲಿ ಇವರು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ ರಾಜ. ಇವರ ಜೀವಿತದಲ್ಲಿ ಅನುಭವಿಸಿದಂತಹ ಕಷ್ಟಗಳು ನೀಗಿ ಹೋಗಲಿ ರಾಜ. ಇವರ ಜೀವಿತದ ದುಃಖ ಭಾರಗಳು ಸ್ವಾಮಿ ಮೇಣದ ಬತ್ತಿಯಂತೆ ಕರಗಿ ಹೋಗಲಿ ರಾಜ. ಇವರ ದಾರಿದ್ರ್ಯಗಳು ಶಪಿಸಲ್ಪಡಲಿ ರಾಜ. ಇವರ ಪ್ರಾರ್ಥನಾ ಜೀವನವು ಸ್ವಾಮಿ ಉಜ್ಜೀವನವಾಗಲಿ ರಾಜ.
ಹೌದು ಯೇಸು, ಇವರ ಸಾಲಗಳು ವಿಮುಕ್ತವಾಗಲಿ ರಾಜ. ಯೇಸು, ನಿಮ್ಮ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇನೆ ಸ್ವಾಮಿ. ಹೌದು ಸ್ವಾಮಿ, ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುವ ಎಲ್ಲ ಮಕ್ಕಳು ನಿನ್ನನ್ನು ಕಂಡರಿತುಕೊಂಡು ನಿನ್ನೊಳಗೆ ನಿನಗಾಗಿ ಜೀವಿಸುವಂತಹ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೇನ್.